ಏನು, ಮದ್ವೆ ವಿಷಯನಾ ನಿಮ್ಮ ಮಗಂದ? ಹೌದು, ನಾನು ನನ್ನ ಮಗ ನಿಮ್ಮ ಮನೆಗೆ ಆಗಾಗ ಬರ್ತಿದ್ವಲ್ಲ. ಹಾ, ಅದೇನಂದ್ರೆ ನನ್ನ ಮಗ ನಿಮ್ಮ ಮನೆಗೆ ಬಂದಾಗ್ಲೆಲ್ಲ ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ತಿದ್ನಲ್ಲ, ಅವನ ಫ್ರೆಂಡ್ ಕಸಿನ್ ಒಬ್ಳಿದ್ದಾಳಂತೆ, ಅವಳನ್ನ ತುಂಬ ಇಷ್ಟಪಟ್ಟಿದ್ದಾನೆ. ನೀವೊಂದು ಸ್ವಲ್ಪ ವಿಚಾರಿಸಿ ಹೇಳ್ತೀರಾ ಅಂತ ಕೇಳಕ್ ಮಾಡಿದೆ. ಅಯ್ಯೋ, ನನಗೆ ಅವ್ರು ಯಾರೂ ಅಷ್ಟು ಪರಿಚಯ ಇಲ್ಲ. ನೋಡಿ, ಈ ವಿಷಯದಲ್ಲಿ ನೀವು ಅವ್ರ ತಾಯಿ ಹತ್ರನೇ ಡೈರೆಕ್ಟಾಗಿ ಮಾತಾಡ್ಕೊಳ್ಳಿ. ನಾನು ಫೋನ್ ಇಡ್ತೀನಿ. ನಾನೇನೋ ನಮ್ಮ ಮಾನಸನ ಬಗ್ಗೆ ಮಾತಾಡ್ತಾರೆ ಅಂತ ತಿಳ್ಕೊಂಡ್ರೆ ಅದು ಯಾವಳ ಬಗ್ಗೆನೋ ಮಾತಾಡೋಕ್ಕೆ ನನಗೆ ಫೋನ್ ಮಾಡಿದ್ದಾರೆ. ಅಲ್ಲ, ಇವನಿಗೆ ನನ್ನ ಮಾನಸ ಮಾತ್ರ ಕಣ್ಣಿಗೆ ಬೀಳಲ್ಲ, ಅವಳು ಯಾವಳ ಪಕ್ಕದ ಬೀದಿರೋಳು ಕಣ್ಣಿಗೆ ಬಿದ್ದಿದ್ದಾಳೆ.
ಅಮ್ಮ, ಮಾನಸ ಎಲ್ಲಿ?
ಇನ್ನು ಕಾಲೇಜಿಂದ ಬಂದಿಲ್ಲ.
ಸರಿ.
ಅಲ್ಲ, ಬೆಳಗ್ಗಿಂದ ಎಲ್ಲ ಕೆಲಸ ನಾನು ಒಬ್ಳೇ ಮಾಡಿದ್ದೀನಿ. ಅಮ್ಮ, ಇವತ್ತಿನ ದಿನ ಹೇಗಿತ್ತು? ನೀನು ಆರಾಮಾಗಿದ್ಯಾ ಏನಾದರೂ ಕೇಳೋದ್ ಬಿಟ್ಟು ಗಂಡ ಹೆಂಡತಿ ಇಬ್ರು ಸೀದಾ ರೂಮ್ ಒಳಗೆ ಹೊಟ್ಟೋದ್ರಲ್ಲ.
ಸುಶೀಲಾ.
ಓ, ಈಗ್ಲಾದ್ರೂ ಮನೆ ನೆನ್ಪಾಯ್ತಾ?
ಯಾಕೆ ಯಾಕೆ ಈ ರೀತಿ ಮಾತಾಡ್ತಿದ್ಯಾ?
ಮಾತಾಡ್ದೆ ಇನ್ನೇನ್ ಮಾಡ್ಲಿ? ಮೂರ್ ಮೂರ್ ದಿನಕ್ಕೂ ಊರು ಕೇರಿ ಅಂತ ಸುತ್ತುತ್ತಿರೋರ್ಗೆ ಮನೇಲಿ ಏನ್ ನಡೀತಿದೆ ಅನ್ನೋದಾದ್ರೂ ಹೇಗ್ ಗೊತ್ತಾಗುತ್ತೆ?
ಈಗ ಏನಾಯ್ತು?
ರೀ, ಸಂದೀಪ್ ಸ್ಪಂದನನು ಹನಿಮೂನ್ಗೆ ಹೋಗಿದ್ದಾರೆ. ಪಲ್ಲವಿ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾಳೆ. ಮನೆ ಎಲ್ಲಾ ಕೆಲಸನೂ ನಾನು ಒಬ್ಳೇ ಮಾಡಬೇಕು. ನನಗಂತೂ ಸಾಕ್ ಸಾಕಾಗಿದೆ. ಈ ಮನೇಲಿ ನನ್ನ ಬಗ್ಗೆ ಯಾರು ಏನು ವಿಚಾರಿಸ್ಕೊಳ್ಳಲ್ಲ.
ಅಯ್ಯೋ, ಇಷ್ಟೇನಾ? ನಾನು ಇನ್ನೇನಾಯ್ತು ಅನ್ಕೊಂಡೆ.
ಏನ್ರಿ, ಇಷ್ಟೇನಾ ಅಂತೀರಾ? ನೀವಾದ್ರೂ ನನ್ನ ಕಷ್ಟ ಸುಖ ಏನು ವಿಚಾರಿಸಲ್ಲ.
ಮನೆಗೆ ಬಂದ್ರೆ ನಿನ್ ರಾಮಾಯಣ ಶುರು. ಅದಕ್ಕೆ ಎಲ್ಲಾದ್ರೂ ಆಚೆನೇ ಇರೋಣ ಅನ್ಸುತ್ತೆ ನಂಗೆ.
ಹೋಗಿ, ಎಲ್ಲಾದ್ರೂ ಆಚೆ ಇದ್ರೆ ನಿಮಗೂ ನೆಮ್ಮದಿ ಅಲ್ವಾ? ಅಲ್ಲೇ ಎಲ್ಲಾದ್ರೂ ಬಿದ್ದು ಒದ್ದಾಡಿ.
ಸುಶೀಲಾ, ನಾನು ನಿನ್ ಗಂಡ, ಸ್ವಲ್ಪ ನೋಡಿ ಮಾಡಿ ಮಾತಾಡು.
ನನ್ಗೇನಾದ್ರೂ ಬೈಬೇಕಾದ್ರೆ ಮಾತ್ರ ಗಂಡ, ಅದೇ ಮನೆ ಜವಾಬ್ದಾರಿ ತಗೋಬೇಕಾದ್ರೆ ಯಾವ ಗಂಡ ಅನ್ನೋ ಸ್ಥಾನನೂ ನಿಮಗ್ ನೆನಪು ಬರಲ್ಲ ಅಲ್ವಾ?
ನಾನು ಇದುವರೆಗೂ ಏನ್ ಜವಾಬ್ದಾರಿ ತಗೊಂಡಿಲ್ಲ, ಅದನ್ನಾದ್ರೂ ಹೇಳು.
ರೀ, ನಾನೇನು ಹೇಳಿದ್ದೆ ಹೇಳಿ ಅವತ್ತು? ನಮ್ಮ ಮಾನಸನ ಸ್ಪಂದನ ಅಣ್ಣಂಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿದ್ದೆ ತಾನೆ? ಇವತ್ತು ಅವ್ರ ತಾಯಿ ಫೋನ್ ಮಾಡ್ಬಿಟ್ಟು, ಅಯ್ಯೋ ನನ್ನ ಮಗ ನಿಮ್ಮ ಪಕ್ಕದ ಬೀದಿಲಿರೋ ಯಾವುದೋ ಒಂದು ಹುಡುಗಿನ ಪ್ರೀತಿ ಮಾಡ್ಬಿಟ್ಟಿದ್ದಾನೆ, ಸ್ವಲ್ಪ ನೀವು ಹೋಗಿ ವಿಚಾರಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ನನ್ನ ಕಷ್ಟ ನನಗೆ.
ಇದೊಳ್ಳೆ ಕತೆ ಬಂತಲೆ. ಅವ್ರು ಯಾರೋ ಏನೋ ಹೇಳಿದ್ರು ಅಂತ ನೀನ್ ನನ್ನ ಮೇಲೆ ಯಾಕೆ ಗುರ್ರಂತಿದ್ಯಾ?
ನಿಮ್ಮ ಹತ್ರ ಏನ್ ಮಾತಾಡಿದ್ರು ಪ್ರಯೋಜನ ಇಲ್ಲ. ನಾನು ಏನೇ ಹೇಳಿದ್ರು ಈ ಮನೇಲಿ ಯಾರು ಅರ್ಥನೂ ಮಾಡ್ಕೊಳ್ಳಲ್ಲ. ರೀ, ದುಡುಕ್ಬೇಡಿ. ಮಾನಸ ಬರ್ತಾಳಲ್ಲ, ಅವಾಗ ನಾವಿಬ್ರು ವಿಚಾರಿಸೋಣ ಅವಳ.
ಇಲ್ಲ ಪಲ್ಲವಿ, ನಾನು ಕ್ಲಿಯರ್ ಆಗಿ ನೋಡಿದ್ದೀನಿ. ಇವತ್ತು ಥಿಯೇಟ್ರಲ್ಲಿ ಇದ್ದಿದ್ದು ಮಾನಸಾನೆ, ಅದು ಯಾವುದೋ ಹುಡುಗನ ಜೊತೆ.
ರೀ, ಒಬ್ರ ಥರ ಏಳು ಜನ ಇರ್ತಾರೆ ಅಂತ ಹೇಳ್ತಾರೆ. ನಮ್ಮ ಮಾನಸನ್ ಥರನೇ ಕಾಣಿಸಿರ್ಬೋದು ನಮ್ಮ ಕಣ್ಗೆ ಅಷ್ಟೇ.
ಇಲ್ಲ ಪಲ್ಲವಿ, ನನ್ನ ಕಣ್ಣು ಯಾವತ್ತೂ ನನಗೆ ಮೋಸ ಮಾಡಲ್ಲ. ಅದು ಮಾನಸಾನೆ.
ಸರಿ ಆಯ್ತು, ನೀವಿವಾಗ ಕೋಪ ಮಾಡ್ಕೋಬೇಡಿ. ಮಾನಸ ಮನೆಗೆ ಬಂದ್ಮೇಲೆ ಅವಳನ್ನೇ ವಿಚಾರಿಸಿದ್ರೆ ಆಯ್ತು, ಸರಿನಾ? ಹೌದು, ಅದು ಮಾನಸನೇ. ನಾನು ನೋಡಿದೆ. ನಮ್ಮಿಬ್ರನ್ನ ನೋಡಿದ ತಕ್ಷಣ ಅವಳು ತಲೆ ಮೇಲೆ ವೇಲ್ ಹಾಕೊಂಡು ಕುತ್ಕೊಂಡ್ಲು. ಆ ಹುಡುಗ ಯಾರಿರ್ಬೋದು? ಅಯ್ಯೋ, ಅಣ್ಣ ಅದಕ್ಕೆ ಆಗ್ಲೇ ಮನೆಗೆ ಬಂದ್ಬಿಟ್ಟಿದ್ದಾರೆ. ಅವ್ರಿಗಿಂತ ಮುಂಚೆ ಬರಬೇಕು ಅಂತ ಎಷ್ಟು ಬೇಗ ಬಂದೆ, ಆದ್ರೂ ಲೇಟಾಗಿ ಹೋಗಿದ್ಯಲ್ಲ. ಇವತ್ತು ಅವ್ರು ನನ್ನ ಥಿಯೇಟ್ರಲ್ಲಿ ನೋಡಿದಾರೋ ಏನೋ ಗೊತ್ತಿಲ್ವಲ್ಲ, ಏನ್ ಮಾಡೋದೀಗ? ಮಾನಸ, ಏನದ್ಕೆ? ಅಲ್ಲ, ನಿನ್ ಕಾಲೇಜ್ 4:30ಗೆಲ್ಲ ಮುಗ್ದೋಗುತ್ತಲ್ವಾ, ಮತ್ತೆ ಇಷ್ಟು ಲೇಟಾಗಿ ಬರ್ತಾ ಇದೆಯಾ? ಅದು ಅದಕ್ಕೆ ಇವತ್ತು ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಸ್ವಲ್ಪ ನೋಟ್ಸ್ ಬರ್ಕೋಬೇಕಾಗಿತ್ತು, ಅದಕ್ಕೆ. ಇವಳು ಮಾತಾಡ್ತಿರೋ ರೀತಿ ನೋಡಿದ್ರೆ ಇವಳು ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ನೀಟಾಗಿ ಗೊತ್ತಾಗ್ತಿದೆ. ಇಲ್ಲ, ಇವ್ರ ರೂಮಿಂದ ಆಚೆ ಬರೋ ಅಷ್ಟರಲ್ಲಿ ನಾನು ಇವಳ ಹತ್ರ ಬಾಯ್ ಬಿಡಿಸ್ಬೇಕು. ಇಲ್ಲ ಅಂದ್ರೆ ಪ್ರದೀಪಕ್ಕೆ ಬಂದಿರೋ ಸಿಟ್ಟಿಗೆ ಇವತ್ತು ಇವಳನ್ನ ಏನು ಮಾಡ್ತಾರೆ ಅಂತಾನೆ ಹೇಳಕ್ಕಾಗಲ್ಲ. ಮನಸ, ನಿಮ್ಮಣ್ಣ ನಿನ್ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾರೆ. ಏನು, ಅಣ್ಣ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾನ? ಯಾಕದ್ಕೆ? ಮನಸ, ನಿಜ ಹೇಳು, ನೀನ್ ಇಷ್ಟೊತ್ತು ಎಲ್ಲಿದ್ದೆ? ಅದಕ್ಕೆ ಅದು ನಾನು ನಿಜವಾಗ್ಲೂ ನನ್ನ ಫ್ರೆಂಡ್ ಮನೇಲೇ ಇದ್ದೆ. ಇಲ್ಲ, ನೀನ್ ಸುಳ್ಳು ಹೇಳ್ತಾ ಇದ್ಯಾ. ನೀನು ನಿನ್ ಬಾಯ್ ಫ್ರೆಂಡ್ ಜೊತೆ ಥಿಯೇಟ್ರಲ್ಲಿದ್ದೆ ಅಲ್ವಾ? ಹಾಗಾದ್ರೆ ಅಣ್ಣ ಅದಕ್ಕೆ ನನ್ನ ಪ್ರಜ್ವಲ ನೋಡ್ಬಿಟ್ಟಿದಾರಾ? ಹೌದು, ನೀವು ನನ್ನ ಥಿಯೇಟ್ರಲ್ಲಿ ನೋಡಿದ್ದೀರಾ ಅಂತ ನನಗೆ ಗೊತ್ತಿರಲಿಲ್ಲ, ಅದಕ್ಕೆ ನಾನು ಸುಳ್ಳು ಹೇಳ್ದೆ. ಸಾರಿ ಅದಕ್ಕೆ. ಅಂದ್ರೆ ಮನಸ, ನೀನ ಹುಡುಗನ್ನ? ಹೌದು, ಅದಕ್ಕೆ ನಾನು ಅವ್ರನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಮನಸ, ನೀನ್ ಏನ್ ಮಾಡ್ತಿದ್ಯಾ ಅಂತ ನಿನಗೆ ಗೊತ್ತಾಗ್ತಿದ್ಯಾ? ನಿಮ್ಮ ಅಣ್ಣಂಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ನಿನ್ನ ಸುಮ್ಮನೆ ಬಿಡ್ತಾರೆ ಅನ್ಕೊಂಡಿದ್ಯಾ? ಈಗಾಗ್ಲೇ ಅವ್ರು ನಿನ್ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಪ್ಲೀಸ್, ಅದಕ್ಕೆ ಈ ವಿಚಾರದಲ್ಲಿ ನೀವಾದ್ರೂ ನನಗೆ ಸಹಾಯ ಮಾಡಿ ಪ್ಲೀಸ್. ಅದಕ್ಕೆ ನಾನು ಈ ವಿಚಾರದಲ್ಲಿ ಏನ್ ಸಹಾಯ ಮಾಡೋಕ್ಕಾಗುತ್ತೆ ಮನಸ? ನಿಮ್ಮ ಅಣ್ಣಂಗೆ ಗೊತ್ತಾದ್ರೆ ನಿನ್ ಜೊತೆ ನನ್ನ ಸೇರ್ಸ್ ಬೈತಾರೆ ಅಷ್ಟೇ. ಅದಕ್ಕೆ ಪ್ಲೀಸ್, ಅದಕ್ಕೆ ನೀವಿಲ್ಲ ಅಂದ್ರೆ ನಮ್ಮಿಬ್ರ ಮದ್ವೆ ನಡೆಯೋದೇ ಇಲ್ಲ. ಅದ್ ಹೇಗೆ ಹೇಳ್ತಿದ್ಯಾ ನೀನು? ಹೇಗೆ ಹೇಳ್ತಿದ್ದೀನಿ ಗೊತ್ತಾ? ನಾನು ಪ್ರೀತಿ ಮಾಡ್ತಿರೋದು ಬೇರೆ ಯಾರನ್ನೂ ಅಲ್ಲ, ನಿಮ್ಮ ಅಣ್ಣನ್ನ.
ಏನು, ನೀನು ಪ್ರಜ್ವಲ್ ಪ್ರೀತಿ ಮಾಡ್ತಿದ್ದೀರಾ? ಹೌದು ಅದಕ್ಕೆ, ನನಗಂತೂ ಅವ್ರನ್ನ ಬಿಟ್ಟಿರಕ್ಕಾಗಲ್ಲ. ಅವರು ಅಷ್ಟೇ ನನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದಾರೆ. ಪ್ಲೀಸ್ ಅದಕ್ಕೆ, ನಮ್ಮಿಬ್ಬರ ಮದ್ವೆನ ನೀವೇ ನಡೆಸ್ಬೇಕು. ನಾನು ಎಲ್ಲ ನಿಮಗೆ ಪ್ರದೀಪ್ ಅಣ್ಣಂಗೆ ಬಿಟ್ಬಿಟ್ಟಿದ್ದೀನಿ. ಅಲ್ಲ ಮಾನಸ, ಅತ್ತೆ ಇದಕ್ಕೆ ಒಪ್ಕೋತಾರ? ನಾನು ಈ ಮನೆ ಸೊಸೆಯಾಗಿ ಬಂದಿರೋದೇ ಅವ್ರಿಗೆ ಇಷ್ಟ ಇಲ್ಲ. ಅದರಲ್ಲಿ ನೀನು ನಮ್ಮನೆ ಸೊಸೆಯಾಗಿ ಹೋಗಕ್ಕೆ ಅವ್ರು ಖಂಡಿತ ಒಪ್ಕೊಳ್ಳಲ್ಲ. ಅತ್ತಿಗೆ, ನೀವು, ಪ್ರದೀಪಣ್ಣ, ಸಂದೀಪಣ್ಣ, ಸ್ಪಂದನ ಅತ್ತಿಗೆ, ಅಪ್ಪ ಎಲ್ಲರೂ ಹೇಳಿದ್ರೆ ಅಮ್ಮ ಒಪ್ಕೋತಾರೆ. ಪ್ಲೀಸ್ ಅದಕ್ಕೆ, ನನಗಿದೊಂದು ಸಹಾಯ ಮಾಡಿ. ಸರಿ, ನಾನು ಈಗಲೇ ಹೋಗಿ ನಿಮ್ಮ ಅಣ್ಣನ ಹತ್ರ ಮಾತಾಡ್ತೀನಿ. ಪಲ್ಲವಿ ಮಾನಸ ಪ್ರೀತಿ ಮಾಡ್ತಿರೋದು ಬೇರೆ ಯಾರನ್ನೂ ಅಲ್ಲ, ನಮ್ಮ ಅಣ್ಣನ್ನೇ ಅಂತ ಹೇಳ್ತಾಳೆ.
ಏನು, ಪ್ರಜ್ವಲ್ ಮಾನಸ ಇಬ್ರು ಇಷ್ಟಪಡ್ತಿದಾರಾ?
ಹೌದು ರೀ, ಮಾನಸ ಹೇಳಿದ್ಲು. ಅದಕ್ಕೆ ನಿಮಗೂ ಅಣ್ಣಂಗೆ ಬಿಟ್ಬಿಟ್ಟಿದ್ದೀನಿ, ನೀವೇ ಈ ಮದುವೆ ಮಾಡಿಸ್ಬೇಕು ಅಂತ.
ನಿಮ್ಮ ಅಣ್ಣಕ್ಕಿಂತ ಒಳ್ಳೆ ಹುಡುಗ ನನ್ನ ತಂಗಿಗೆ ಎಲ್ಲಿ ಸಿಗ್ತಾನೆ ಹೇಳು?
ಅದ್ ಸರಿ, ಆದ್ರೆ ಅತ್ತೆ ಇದಕ್ಕೆ ಒಪ್ಕೋತಾರ? ಮೊದಲೇ ಅವರು ನನ್ನನ್ನು ಸೊಸೆ ಮಾಡ್ಕೊಳಕ್ಕೆ ಹಿಂದೆ ಮುಂದೆ ನೋಡಿದ್ರು. ನಿಮ್ಮನೇಲಿ ಏನೂ ಗತಿ ಇಲ್ಲ, ಹಾಗೆ ಹೀಗೆ ಅಂತ ಮಾತು ಮಾತ್ಕು ಹೀಯಾಳಿಸ್ತಾರೆ. ಈಗ ಮಾನಸನ್ನ ನಮ್ಮ ಅಣ್ಣನ್ ಕೊಟ್ಟು ಮದುವೆ ಮಾಡ್ತಾರ? ನೀವೇ ಹೇಳಿ.
ಪಲ್ಲವಿ, ಇವಾಗಿರೋ ಅಮ್ಮನ ಮನಸ್ಥಿತಿನ ನಾವು ಚೇಂಜ್ ಮಾಡಬೇಕು ನೋಡು. ನಮ್ಮ ಜೊತೆ ಬರೋದು ಕಡೆವರೆಗೂ ನಮ್ಮಲ್ಲಿರೋ ಒಳ್ಳೆ ಗುಣಗಳೇ ಹೊರತು ನಾವು ಹಾಕೊಳ್ಳೋ ಬಟ್ಟೆ ಒಡವೆ ಅಲ್ಲ. ಈ ಮದುವೆಯಿಂದನಾದರೂ ಅಮ್ಮ ಅದನ್ನೆಲ್ಲ ತಿಳ್ಕೊಳ್ಳಿ ಅನ್ನೋದೇ ನನ್ನ ಆಸೆ.
ರೀ, ಆದ್ರೂ ಅತ್ತೆ ಈ ಮದ್ವೆಗೆ
ಒಪ್ಕೊಳ್ಳೇಬೇಕು. ಒಪ್ಕೊಳ್ಳೋ ಹಾಗೆ ನಾವೆಲ್ಲರೂ ಸೇರಿ ಮಾಡೋಣ. ನೀನೇನು ಯೋಚನೆ ಮಾಡಬೇಡ.
ಮಾನಸಂಗೆ ಅಣ್ಣ ಪ್ರದೀಪ, ಅತ್ತಿಗೆ ಪಲ್ಲವಿ ಇಬ್ರು ಸೇರಿ ನಿನ್ ಮದುವೆ ಪ್ರಜ್ವಲ್ ಜೊತೆನೆ ಆಗುತ್ತೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಧೈರ್ಯ ತುಂಬಿರ್ತಾರೆ. ಮಾನಸನು ತುಂಬಾ ಖುಷಿಯಾಗಿರ್ತಾಳೆ. ಇದೇ ತರ ಒಂದು ವಾರ ಕಳೆಯುತ್ತೆ. ಅಯ್ಯಪ್ಪ, ಇನ್ನು ನನ್ನಿಂದ ಈ ಮನೆ ಕೆಲಸ ಮಾಡೋಕ್ಕಾಗಲ್ಲ. ಪಾಪ ಪಲ್ಲವಿ ಹೊತ್ತೊತ್ತಿಗೆ ನನಗೆ ತಿಂಡಿ, ಊಟ, ಕಾಫಿ ಎಲ್ಲ ತಂದ್ಕೊಡೋಳು. ಆದರೂ ಏನಾದರೂ ಒಂದು ತಪ್ಪು ಹುಡುಕಿ ಅವಳಿಗೆ ಅವಮಾನ ಮಾಡ್ತಿದ್ದೆ, ಹೀಯಾಳಿಸ್ತಿದ್ದೆ. ಬಡವ್ರ ಮನೆ ಹುಡುಗಿ ಆದರೂ ಚೆನ್ನಾಗಿ ಕೆಲಸ ಮಾಡ್ತಾಳೆ. ಅಪ್ಪ ದೇವ್ರೇ, ಮತ್ತೆ ನಾನು ಅಷ್ಟೇ ಆರಾಮಾಗಿ ಯಾವಾಗಿರ್ತೀನೋ ನನಗೆ ಗೊತ್ತಿಲ್ಲ. ನನ್ನ ಕೈಲಂತೂ ಇನ್ಮೇಲೆ ಕೆಲಸ ಮಾಡೋಕ್ಕಾಗಲ್ಲ. ಪಲ್ಲವಿ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಮ್ಮ. ಹೇಳಿ ಅತ್ತೆ. ಪಲ್ಲವಿ, ದಯವಿಟ್ಟು ನೀನು ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಬೇಡಮ್ಮ. ನನ್ನಿಂದ ಅಂತೂ ಈ ಮನೆ ಕೆಲಸ ಮಾಡೋಕ್ಕಾಗಲ್ಲ. ನೀನು ಹೇಗೋ ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೆ, ಈ ಮನೆಗೆ ತಕ್ಕ ಸೊಸೆಯಾಗಿದ್ದೆ. ಅದನ್ನು ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ನಿಮ್ಮಪ್ಪ ಅಮ್ಮ ಮದುವೆ ಟೈಮಲ್ಲಿ ನಮ್ಗೆ ಏನೂ ಕೊಡಲಿಲ್ಲ, ಆದರೆ ಸದ್ಗುಣ ಸಂಪನ್ನೆನೇ ಕೊಟ್ಟಿದ್ದಾರೆ. ಅದನ್ನು ನಾನು ಅರ್ಥ ಮಾಡ್ಕೊಳ್ಳಿಲ್ಲ.
ನಾನು ಯಾವ ಸೊಸೆ ಅತ್ತೆ ನಿಮಗೆ? ನಿಮ್ಗೇನಿದ್ರು ಸ್ಪಂದನಾನೇ ತಾನೇ ನಿಮ್ಮ ಅಚ್ಚುಮೆಚ್ಚಿನ ಸೊಸೆ. ಅವಳ ಹೆಸರೆತ್ಬೇಡ ನನ್ನ ಮುಂದೆ. ಅವಳಿಗೇನು ಕೆಲಸನೂ ಮಾಡಕ್ ಬರಲ್ಲ, ಬರೀ ಪೋಸ್ ಕೊಡ್ತಾಳೆ ಅಷ್ಟೇ. ಅವಳು ಅಷ್ಟೇ, ಅವ್ರ ಅಮ್ಮನೂ ಅಷ್ಟೇ. ಅವ್ರ ಬುದ್ಧಿ ಎಲ್ಲ ನಿನಗೆ ಗೊತ್ತಿಲ್ಲ ಪಲ್ಲವಿ. ನನಗೆ ನಿನ್ನೆ ಗೊತ್ತಾಯ್ತು ಅವ್ರ ಅಮ್ಮನ ಬುದ್ಧಿ ಏನು ಅಂತ. ಅಮ್ಮಂಗೆ ಆ ಬುದ್ಧಿ ಇದ್ಮೇಲೆ ಮಗಳಿಗಿಲ್ದೇ ಇರುತ್ತಾ ಹೇಳು? ಈಗ ಪಲ್ಲವಿನ ತನ್ನ ಪರವಾಗಿ ಮಾಡ್ಕೊಳಕ್ಕೆ ಸುಶೀಲಾ ಸ್ಪಂದನನ್ನ ಬೈತಾ ಇರ್ತಾಳೆ. ಅದು ಅಲ್ಲದೆ ಸ್ಪಂದನ ಅಣ್ಣ ತನ್ನ ಮಗಳನ್ನ ಬಿಟ್ಟು ಬೇರೆ ಯಾರನ್ನೂ ಪ್ರೀತಿ ಮಾಡ್ದ ಅನ್ನೋ ಕೋಪನೂ ಸುಶೀಲಂಗ್ ತುಂಬಾನೇ ಇರುತ್ತೆ. ಏನಂದ್ರಿ ಅತ್ತೆ? ಸ್ಪಂದನ, ನೀನ್ ಹನಿಮೂನ್ ಮುಗಿಸ್ಕೊಂಡು ಯಾವಾಗ ಬಂದೆ? ನಾವು ನಿನ್ನೆ ಅಷ್ಟೇ ಬಂದ್ವಿ. ಅಮ್ಮನ ಮನೇಲಿದ್ದು ಇವತ್ತು ಇಲ್ಲಿಗೆ ಬಂದ್ವಿ. ನಾವು ಬಂದಾಗ ನೀವು ಸ್ನಾನಕ್ಕೆ ಹೋಗಿದ್ರಿ, ಅದಕ್ಕೆ ನಿಮ್ಗೆ ನಾನು ಇವರು ಬಂದಿದ್ದು ಗೊತ್ತಾಗ್ಲಿಲ್ಲ. ಅಲ್ಲ ಅತ್ತೆ, ಇಷ್ಟ ದಿನ ಪಲ್ಲವಿ ಅಕ್ಕ ಹಾಗೆ ಹೀಗೆ ಅಂತ ನನ್ನ ಹತ್ರ ಹೇಳಿದ್ರಿ, ಈಗ ಪಲ್ಲವಿ ಅಕ್ಕನ ಹತ್ರ ನನ್ನ ನಮ್ಮಮ್ಮನ್ನ ದೂರ್ತಾ ಇದ್ದೀರಾ? ನನಗ್ ಗೊತ್ತು ಈಗ ನೀವು ನನ್ನ ನಮ್ಮಮ್ಮನ್ನ ಯಾಕೆ ಬೈತಾ ಇದ್ದೀರಾ ಅಂತ. ನಮ್ಮಮ್ಮ ನಿಮಗ್ ಫೋನ್ ಮಾಡಿ ನನ್ನ ಮಗ ನಿಮ್ ಪಕ್ಕದ ಬೀದಿಲಿರೋ ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದಾನೆ ಅಂತ ಹೇಳಿದಕ್ ತಾನೆ? ನಿಜ ಹೇಳ್ಬೇಕು ಅಂದ್ರೆ ನಮ್ಮಣ್ಣ ಯಾರನ್ನೂ ಪ್ರೀತಿ ಮಾಡ್ತಿಲ್ಲ. ನಮ್ಮಮ್ಮ ನಿಮ್ ಬಣ್ಣ ಬಯಲಾಗಕ್ಕೆ ಅಂತಾನೆ ಆ ರೀತಿ ನಾಟಕ ಆಡಿದ್ದು. ಅತ್ತೆ, ನೀವು ಹೀಗೆ ಮಾಡ್ತಿರೋದು ನಿಮ್ಗೆ ಸರಿ ಅನ್ನಿಸ್ತಿದ್ಯಾ? ಒಂದ್ಸರಿ ಯೋಚನೆ ಮಾಡಿ. ಸ್ಪಂದನನ್ ಮುಂದೆ ನನ್ನನ್ನು ಬೈತೀರಾ, ನನ್ನ ಮುಂದೆ ಸ್ಪಂದನನ್ ಬೈತೀರಾ. ಹಾಗಾದ್ರೆ ನಿಮ್ಗೆ ನಾವಿಬ್ರು ಇಷ್ಟ ಇಲ್ವಾ ಅತ್ತೆ? ನಾವಿಬ್ರು ಈ ಮನೆ ಸೊಸೆಯರಾಗಿರೋದು ನಿಮ್ಗೆ ಇಷ್ಟ ಇಲ್ವಾ? ನಾನು ಮತ್ತೆ ಸ್ಪಂದನ ಇಬ್ರು ಸ್ವಂತ ಅಕ್ಕ ತಂಗಿರಿಗಿಂತ ಹೆಚ್ಚಾಗಿದ್ವಿ. ನಮ್ಮಿಬ್ರ ಮಧ್ಯೆ ತಂದಿಟ್ಟಿದ್ ಯಾರು? ಅಕ್ಕ, ಇವ್ರಿಗೆ ಈ ರೀತಿ ಎಲ್ಲ ಹೇಳಿದ್ರೆ ಅರ್ಥ ಆಗಲ್ಲ. ಒಂದ್ ಕೆಲಸ ಮಾಡೋಣ, ಇವರು ಮತ್ತೆ ಮಾವ ಆರಾಮಾಗಿ ಮನೇಲಿ ಇರ್ಲಿ. ನಾನು ನನ್ನ ಗಂಡನ್ ಕರ್ಕೊಂಡು ಬೇರೆ ಮನೆಗೆ ಹೋಗ್ತೀನಿ, ನೀವು ಬಾವನ್ ಕರ್ಕೊಂಡು ಬೇರೆ ಮನೆ ಮಾಡಿ. ಇವ್ರಿಗೆ ಅದೇ ಸರಿ. ಇಡೀ ಬೀದಿಯವರೆಲ್ಲ ನಿಂತ್ಕೊಂಡು ಯಾಕೆ ಸುಶೀಲಾ ನಿಮ್ಮಿಬ್ರು ಸೊಸೆಯರು ಮನೆ ಬಿಟ್ಟು ಬೇರೆ ಮನೆ ಮಾಡ್ಕೊಂಡಿದ್ದಾರೆ, ಏನಾಯ್ತು ಅಂತ ಕೇಳಬೇಕು. ಅದೇನು ಉತ್ತರ ಕೊಡ್ತಾರೋ ಕೊಟ್ಕೊಳ್ಳಿ, ನಾನಂತೂ ಈ ಮನೇಲಿ ಇರಲ್ಲ. ಹೌದು ಸ್ಪಂದನ, ನೀನ್ ಹೇಳ್ತಿರೋದು ಸರಿ. ನಾವಿಷ್ಟೆಲ್ಲ ಹೇಳಿದ್ರು ಅತ್ತೆ ಏನು ಮಾತಾಡದೆ ಸುಮ್ಮನೆ ಇದ್ದಾರೆ ಅಂದ್ರೆ ನಾವಿಬ್ರು ಈ ಮನೆ ಸೊಸೆಯರಾಗಿರೋದು ಅವ್ರಿಗೆ ಇಷ್ಟನೂ ಇಲ್ಲ, ನಾವಿಲ್ಲಿ ಇರ್ಬೇಕಾಗಿರೋ ಅವಶ್ಯಕತೆನೂ ಇಲ್ಲ. ಅವ್ರಿಗೇನಿದ್ರು ಅವ್ರ ಮಗಳು ಮಾತ್ರ ಚೆನ್ನಾಗಿರ್ಬೇಕು. ಬಂದಿರೋ ಸೊಸೆಯರ್ನ ಮಗಳ ಥರ ಅಲ್ಲ, ಸೊಸೆಯರ್ ಥರ ನೋಡಕ್ಕೂ ಅವ್ರು ಹಿಂದೆ ಮುಂದೆ ನೋಡ್ತಾರೆ. ಆದ್ರೆ ಇವ್ರ ಮಗಳು ಮಾತ್ರ ಅವ್ರ ಮನೇಲಿ ಸುಖವಾಗಿರ್ಬೇಕು.
ಸುಶೀಲಂಗೆ ಈಗ ಏನ್ ಮಾತಾಡಬೇಕು, ಏನ್ ಮಾಡಬೇಕು ಒಂದು ಅರ್ಥ ಆಗ್ತಿರಲ್ಲ. ಅವಳು ಸ್ಪಂದನಾ ಪಲ್ಲವಿ ಇಬ್ರು ಮಾತಾಡ್ತಿರೋದನ್ನ ಕೇಳಿಸ್ಕೊಂಡು ಸುಮ್ಮನೆ ಕೂತಿರ್ತಾಳೆ.
ಮಾತಾಡಮ್ಮ, ಈ ರೀತಿ ಮೌನವಾಗಿ ಕೂತಿದ್ರೆ ಏನಮ್ಮ ಅರ್ಥ? ಎಲ್ಲ ಮಾಡಿದ್ ನೀನೇ ತಾನೇ? ಅಲ್ಲಮ್ಮ, ಅತ್ಗೇನು ಮತ್ತು ಸ್ಪಂದನಾನು ಇಬ್ರು ಸ್ವಂತ ಅಕ್ಕ ತಂಗಿರಿಗಿಂತ ಹೆಚ್ಚಾಗಿದ್ರು. ಇವರಿಬ್ರು ಮಧ್ಯೆ ಹುಳಿ ಹಿಂಡಕ್ಕೆ ನಿನ್ಗೆ ಹೇಗಾದ್ರೂ ಮನ್ಸು ಬಂತಮ್ಮ? ನಂದ ಗೋಕುಲ ಥರ ಇದ್ದಿದ್ದ ಮನೇನ ನೀನೇ ಒಡೆದು ಹಾಳು ಮಾಡಿದ್ಯಾ? ಈಗ ಏನು ಗೊತ್ತಿಲ್ಲದೆ ಇರೋ ಥರ ಸುಮ್ಮನೆ ಮೌನವಾಗಿ ಕೂತ್ಕೊಂಡಿದ್ಯಾ? ಏನಾದರೂ ಮಾತಾಡು. ಅಮ್ಮ, ಇತ್ತೀಚೆಗೆ ನಿನಗೆ ಬೇಜಾರಾಗಿರ್ಬೋದು, ನಾನು, ಸಂದೀಪ, ಪಲ್ಲವಿ, ಸ್ಪಂದನ ಯಾರೂ ನಿನ್ನ ಹತ್ರ ಸರಿಯಾಗಿ ಮಾತಾಡ್ತಿಲ್ಲ, ನಿನ್ನ ಕಷ್ಟ ಸುಖ ವಿಚಾರಿಸ್ತಿಲ್ಲ ಅಂತ. ನಾವು ಬೇಕು ಅಂತಾನೆ ಆ ರೀತಿ ಮಾಡಿದ್ವಿ. ಯಾಕೆ ಗೊತ್ತಾ? ಪಲ್ಲವಿ ಮಾಡ್ತಿದ್ದಿದ್ದ ಕೆಲಸ ಎಷ್ಟು ಕಷ್ಟ ಆಗಿತ್ತು ಅನ್ನೋದು ನಿನಗೂ ಗೊತ್ತಾಗಬೇಕು. ಅವಳಿಗೆ ಏನೇ ಕೆಲಸ ಮಾಡಿದ್ರು ಅದರಲ್ಲೊಂದು ತಪ್ಪು ಹುಡ್ಕೋದು, ಹೀಯಾಳ್ಸೋದು. ಅದು ಅಲ್ಲದೆ ಸ್ಪಂದನ ಅತ್ತೆ ನನಗೂ ಏನಾದರೂ ಕೆಲಸ ಹೇಳಿ ಅಂತ ತಾನಾಗೆ ಬಂದರೂ ಕೂಡ ನೀನು ನಿನ್ನ ದುರಾಸೆಯಿಂದ ಅವಳಿಗೂ ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ನಿನಗೆ ಬೇಕಾಗಿದ್ದಿದ್ದು ಸ್ಪಂದನ, ಪಲ್ಲವಿ ಈ ಮನೇಲಿ ಇರೋದಲ್ಲ. ಸ್ಪಂದನ ಮನೆಯಿಂದ ಏನೇನು ಉಡುಗೊರೆಗಳು ಬರ್ತಿತ್ತು ನೋಡು, ಅದು ಮಾತ್ರ. ಅದು ಅಲ್ಲದೆ ಮಾನಸನ ಸ್ಪಂದನ ಅಣ್ಣಂಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ದುರಾಸೆ ಯಾಕಮ್ಮ ಹೀಗೆ? ನಿನ್ನ ಮಗಳು ಮಾತ್ರ ಚೆನ್ನಾಗಿರ್ಬೇಕು, ಆದರೆ ಈ ಮನೆಗೆ ಬಂದಿರೋ ಹೆಣ್ಮಕ್ಳು ಚೆನ್ನಾಗಿರ್ಬಾರ್ದಾ? ನಾಳೆ ಮಾನಸಂಗೂ ಮದುವೆ ಮಾಡಬೇಕು, ಅವಳು ಗಂಡನ ಮನೇಲಿ ಹೋಗಿ ಜೀವನ ಮಾಡಬೇಕು. ನೀನೇ ಹೀಗೆ ಮಾಡಿದ್ರೆ ಅವಳಿಗೆ ಯಾರಮ್ಮ ಬುದ್ಧಿ ಹೇಳೋರು?
ಇಷ್ಟೆಲ್ಲ ಹೇಳಿದ್ಮೇಲೆ ಸುಶೀಲಾ ತನ್ನ ತಪ್ಪನ್ನ ತಿದ್ಕೋತಾಳ ಅಥವಾ ಪಲ್ಲವಿ ಸ್ಪಂದನ ಇಬ್ರು ಬೇರೆ ಬೇರೆ ಮನೆ ಮಾಡ್ಕೊಂಡು ಹೋಗ್ತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ತಗೊಳ್ತಾ ಇರೋ ಹೆಸರು Latha N. Thank you Latha ಅವರೇ, ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.